ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜೀಬಾಯಿ. ಇವತ್ತು ನಾವು ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದ ಹೊರವಲಯವಾಗಿರ್ತಕ್ಕಂತಹ ಒಂದು ಚಳಕಿಯವರ ಮಡ್ಡಿಯಲ್ಲಿದ್ದೇವೆ. ಚಳಕಿಯವರ ಮಡ್ಡಿ ಪುರಾತನ ಕಾಲದಲ್ಲಿ ಒಂದು ಹುಲಿಗಿನಾಳು ಅಂತ ಒಂದು ಗ್ರಾಮವಾಗಿತ್ತು. ಆ ಗ್ರಾಮದ ಒಂದು ಕುರುವಾಗಿ ಇವತ್ತು ರಾಮಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಕಾಣ್ತಾ ಇದೆ ನಮಗೆ. ಈ ರಾಮಲಿಂಗೇಶ್ವರ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನ ನಮ್ಮ ಗ್ರಾಮದ ಪೂಜ್ಯ ಮೃತ್ಯುಂಜಯ ಸ್ವಾಮೀಜಿ ಅವರು ವೀಕ್ಷಕರಿಗೆ ತಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಕಷ್ಟು ಜನ ಭಕ್ತರು ಇವತ್ತು ಸೇರಿ ವಿಶೇಷವಾದ ಒಂದು ಚರ್ಚೆ ಕೂಡ ನಡೆಸ್ತಾ ಇದ್ದಾರೆ. ಈ ಕುರಿತು ಪೂಜ್ಯ ಮೃತ್ಯುಂಜಯ ಸ್ವಾಮಿ ಅವರಿಗೆ ಜೊತೆಗೆ ಒಂದು ಸಂದರ್ಶನವನ್ನ ಮಾಡ್ತಾ ಇದ್ದೇವೆ. ಪೂಜ್ಯರೇ ನಮಸ್ಕಾರ. ನಾವೆಲ್ಲರೂ ಕೂಡ ಇವತ್ತ ಈ ರಾಮಲಿಂಗೇಶ್ವರ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಲಿಕ್ಕೆ ಸೇರಿದ್ದೀರಿ. ಈ ಸಂದರ್ಭದಲ್ಲಿ ಭಕ್ತರಿಗೆ ತಾವು ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ಈ ಹುಲಿನಾಳ ಗ್ರಾಮ ಅನ್ನುವಂಥದ್ದು ಮೂರ್ನಾಲ್ಕು ವರ್ಷಗಳ ಹಿಂದೆ ಇರುವಂಥದ್ದು. ಬಹುಶಃ ಆ ಸಂದರ್ಭದೊಳಗೆ ಇದೊಂದು ದೊಡ್ಡ ಕಾಡಾಗಿತ್ತು, ಹುಲಿಗಳು ಇರುವಂಥ ಒಂದು ಹಳ್ಳಿ ಆಗಿತ್ತು ಅನ್ನುವಂಥದ್ದು ಇತಿಹಾಸದ ಮೂಲಕ ನಮ್ಗೆ ಗೊತ್ತಾಗ್ತದೆ. ಆ ಸಂದರ್ಭದೊಳಗೆ ಇಲ್ಲಿರುವಂಥ ಜನ ಎಲ್ಲ ತಮಗಾಗಿ, ತಮ್ಮ ಬದುಕಿನ ಒಳಿತಿಗಾಗಿ ರಾಮಲಿಂಗೇಶ್ವರನನ್ನ ಸ್ಥಾಪನೆ ಮಾಡಿಕೊಂಡಿದ್ದು ಕಿತ್ತೂರು ಚೆನ್ನಮ್ಮನ ಇತಿಹಾಸದೊಳಗೆ ನಾವೆಲ್ಲ ಕಾಣ್ತೀವಿ. ಅಂತ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನವು ಈಗಾಗಲೇ ಹಳೆಯದಾಗಿದ್ದು, ಇದು ಗಂದಿಗವಾಡ್, ತೇಗೂರ್, ತಿಗಡೊಳ್ಳಿ ಮತ್ತು ಹುಲಿಕೊತ್ತಲ್ ಗ್ರಾಮಗಳ ಸೀಮೆಗಳ ಮಧ್ಯದಲ್ಲಿ ಬರುವಂಥ ಒಂದು ಆರಾಧ್ಯ ದೈವ ಕ್ಷೇತ್ರವಾಗಿದೆ. ಇದನ್ನು ಈಗ ಈ ಹೊಲದ ಮಾಲೀಕರಾಗಿರ್ತಕ್ಕಂಥ ಚಳಕಿಯವರ ಮಡ್ಡಿಯೊಳಗೆ ಈ ದೇವಸ್ಥಾನ ಇದೆ. ಇದು ಪೂರ್ವ ತಿಗಡೊಳ್ಳಿಯ ಉಪ್ಪಿನ ಮನೆತನದವರಲ್ಲಿ ಇರುವಂಥ ಜಮೀನಿದು. ಆ ದೇವಸ್ಥಾನವನ್ನು ಆರಾಧ್ಯ ಮಾಡ್ತಾ ಬಂದಿರುವಂಥ ಸಂದರ್ಭದೊಳಗೆ ಅವರು ತಮ್ಮ ವೈಯಕ್ತಿಕ ಸಮಸ್ಯೆಗಳಲ್ಲಿ ಚಳಕಿಯವರಿಗೆ ಮಾರಿದ್ದಾರೆ. ಆ ಭೂಮಿಯನ್ನು ಈಗ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿಕೊಂಡು, ನಾಲ್ಕು ಊರಿನ ಹಿರಿಯರೆಲ್ಲ ಸೇರಿಕೊಂಡು ಈ ದೇವಸ್ಥಾನವನ್ನು ಅಭ್ಯುದಯ ಮಾಡಬೇಕು ಮತ್ತು ಕಟ್ಟಡಗಳನ್ನು ಕಟ್ಟುವ ಮೂಲಕ ಇಲ್ಲೆಲ್ಲ ಈ ಇರುವಂಥ ಹೊಲದ ಮಾಲಕರೆಲ್ಲ ಕೂಡಿಕೊಂಡು ಒಂದು ಜಾತ್ರೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಟ್ಟಡದ ನಿರ್ಮಾಣಕ್ಕಾಗಿ ಇಲ್ಲೆಲ್ಲ ಸೇರಿದ್ದಾರೆ. ಇದೇ ಸಂದರ್ಭದೊಳಗ ಈ ಎಲ್ಲ ಭಾಗದ ಜನರೆಲ್ಲ ಸೇರಿಕೊಂಡು ರಾಮಲಿಂಗೇಶ್ವರನ ಬೆಳ್ಳಿಯ ಮೂರ್ತಿಯನ್ನ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡಿದ್ದು, ಎಲ್ಲರೂ ಸೇರಿಕೊಂಡು ದಾಸೋಹ ಮಾಡುವಂಥದ್ದು ಇಲ್ಲಿ ಖುಷಿ ತಂದಿರುವಂಥದ್ದು. ಇದು ಇನ್ನು ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥದ್ದು. ಸರ್ಕಾರದ ಗಮನಕ್ಕೆ ತಂದು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ಮೂಲಕ ಇದೊಂದು ಹೊಲದೊಳಗ ಒಂದು ಒಳ್ಳೆಯದಾಗಿರ್ತಕ್ಕಂಥ ಕ್ಷೇತ್ರವನ್ನು ಮಾಡುವಲ್ಲಿ ಈ ಜನ ಎಲ್ಲ ಎಚ್ಚೆತ್ಕೊಳ್ಬೇಕಂತ ತಿಳ್ಕೊಂಡು ಈ ಮೂಲಕ ಎಲ್ಲ ಭಕ್ತರಲ್ಲಿ ನಾನು ವಿನಂತಿ ಮಾಡ್ತೀನಿ.
ಧನ್ಯವಾದಗಳು ವೀಕ್ಷಕರೇ. ತಮಗೆ ಸ್ವಾಮೀಜಿಯವರು ತಿಳಿದಿರುವ ಹಾಗೆ ಇದು ಹುಲಿಗಳಿರತಕ್ಕಂತಹ ಒಂದು ಪ್ರದೇಶವಾಗಿತ್ತು. ಇತಿಹಾಸದ ಪುಟಕದಲ್ಲಿ ರಾಣಿ ಚೆನ್ನಮ್ಮಾಜಿಯ ಒಂದು ಸಂಸ್ಥಾನದಲ್ಲಿ ಇರತಕ್ಕಂತಹ ನಮ್ಮ ಹಿರೇಮಠ ಅವರ ಒಂದು ಮನೆತನ ಹಾಗೂ ಈ ಒಂದು ಹುಲಿಗಿನಾಳ ಈ ರಾಮಲಿಂಗೇಶ್ವರ ದೇವಸ್ಥಾನ ಕೂಡ ಒಂದು ಇತಿಹಾಸವನ್ನು ಸ್ಮರಿಸುವಂತಹ ಒಂದು ಕೆಲಸ ಇವತ್ತು ಮಾಡ್ತಾ ಇದೆ. ಸರ್ಕಾರ ಈ ಕಡೆಗೆ ಕಣ್ಣ ತೆರೆದು ನೋಡಿ ಇಂತಹ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ ಗಡಿನಾಡು ಸಮಾಚಾರದ ಮೂಲಕ ವಿನಂತಿಸ್ತಾ ಇದೆ.
ಆಯ್ತು. ಅಂದ್ರೆ ಇದನ್ನೇನ್ ನಾವ್ ಎಷ್ಟು ಇಟ್ಕೊಂಡ್ರೆ ನಾವ್ ಏನ್ ಮಾಡೋದೈತಿ? ಈ ಹೊಲ ಎಷ್ಟು ಇಟ್ಕೊಂಡ್ರೆ ಏನ್ ಮಾಡೋದೈತಿ? ಒಂದ್ ದಿವ್ಸ ಬಿಟ್ಟು ಹೋಗೋದನಲ್ಲ, ಬಿಟ್ಟು ಹೋಗುವ ಹೊಲಕ್ಕಾಗಿ ಗಟ್ಟಿಯಾಗಿ ಜೀವ ಇಟ್ಕೊಳ್ಳೋದಕ್ಕಿಂತಲೂ ಈ ದೇಹನೇ ಬಿಟ್ಟು ಹೋಗುವಂತ ಸಂದರ್ಭದೊಳಗ ಒಂದು ಚೋಟು ಜಾಗ ಕೊಡುವ ಮೂಲಕ ಎಲ್ಲರ ಹೃದಯದೊಳಗ ಒಬ್ಬ ಮಹಾದಾನಿ ಅನಿಸ್ಕೊಳ್ಬೇಕು. ಇಳೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ ಅಂತೇಳಿ. ಈ ಜಗತ್ತಿಗೆ, ಈ ಬ್ರಹ್ಮಾಂಡಕ್ಕೆ ಮಹಾದಾನಿ ಯಾರಂತಂದ್ರೆ ಅವನೇ ದೇವ್ರು. ಆ ದೇವ್ರು ಎಲ್ಲಾ ಕೊಟ್ಬಿಟ್ಟ ನಮಗ್, ನಾವೇನ್ ಕೊಡ್ಬೇಕಾಗಿಲ್ಲ. ನಾವು ಈ ಭೂಮಿಯನ್ನು ಯಾವ್ದೋ ಊರಿಂದ ಖರೀದಿ ಮಾಡ್ಕೊಂಡ್ ಬರ್ಬೇಕಾಗಿಲ್ಲ, ಈ ಭೂಮಿಯನ್ನು ಯಾವ್ದೋ ಊರಿಂದ ತಗೊಂಡ್ ಬರ್ಬೇಕಾಗಿಲ್ಲ, ಇಲ್ಲ ಐತದು ಕೊಟ್ಬಿಟ್ಟ ನಾವು. ಅದ್ರೊಳಗಿನ ಒಂದಿಷ್ಟು ಭೂಮಿಯನ್ನ ರಾಮಲಿಂಗಪ್ಪನ ನೆರಳಿಗೆ ಇನ್ನೊಂದಿಷ್ಟು ಒಂದಿಷ್ಟು ಏನೋ ಈ ಎಲ್ಲ ಹಿರಿಯರ ಒಂದು ಆಸೆ ಇದೆ ಈ ಭಾಗದ ಜನರದು. ಅವ್ರದ್ದು ಆಸೆ ಏನಪ್ಪಾ ಅಂದ್ರೆ ಒಂದು ನೆರಳು ಬಂದು ನೂರು ಜನ ಕುತ್ಕೊಳ್ಳುವಂಥದ್ದು, ಬಂದು ನೂರು ಜನ ಇಲ್ಲಿ ಕುತ್ಕೊಂಡು ಏನೋ ಒಂದು ಕಾರ್ಯಕ್ರಮ ಮಾಡುವಂಥದ್ದು, ಎಲ್ಲ ಬಹಳ ಚೆನ್ನಾಗಿರುವಂತ ವಾತಾವರಣ ಇಲ್ಲಿ ಆಗ್ತದೆ. ಊರಾಗ ಇಲ್ಲಿ ಇಲ್ಲಿ ಹೊಲದಾಗೆಲ್ಲ ದೇವ್ರಿಗೆ ಮಾಡ್ತೀರಿ, ವರ್ಷಕ್ಕೊಮ್ಮೆ ಕಬ್ಬಿ ಮಾಡ್ತೀರಿ, ಭಕ್ತಕ್ಕೆ ಮಾಡ್ತೀರಿ. ಆ ಸಂದರ್ಭದೊಳಗೆ ಹಾಳಿ ಮೇಲೆ ಕುತ್ಕೊಂಡು ಊಟ ಮಾಡಕ್ಕಾಗೋದಿಲ್ಲ. ಆ ನಿಮ್ಮ ಹೊಲದೊಳಗೆ ಪೂಜೆ ಮಾಡ್ಕೊಂಡ್ ಬಂದು ಇದೇ ಬೈಲಿನೊಳಗ ರಾಮಲಿಂಗಪ್ಪನ ಅಂಗಳದೊಳಗೆ ಕುತ್ಕೊಂಡು ಒಂದಿಷ್ಟು ಪ್ರಸಾದ ಮಾಡ್ಕೊಂಡ್ ಬಿಟ್ರೆ ಇನ್ನಷ್ಟು ಮಂಗಲದ ಕೆಲಸ ನಿಮ್ಮ ಜೀವನದೊಳಗ ಅದು ಖಂಡಿತವಾಗ್ತದ. ಅವರೆಲ್ಲ ಖುಷಿ ಪಡುವ, ಅವರೆಲ್ಲ ಆನಂದ ಪಡುವ, ಅವರೆಲ್ಲ ಸಂತಸ ಪಡುವ ಆ ಶಕ್ತಿ, ಆ ದಿವ್ಯತೆ ಈ ನೆಲವನ್ನ ದಾನ ಕೊಟ್ಟಂತ ಚಳಕಿ ಮನೆತನಕ ಯಾವಾಗಲೂ ಕಟ್ಟಿಟ್ಟ ಬುತ್ತಿ ಅನ್ನೋದು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿ ಚಳಕಿಯವರು ಆ ನೀವು ನೀವಿಬ್ಬರು ಸಹೋದರರು ಸೇರ್ಕೊಂಡು, ನೀವೆಲ್ಲರೂ ಚಳಿಕೆ ಮನೆತನದವ್ರು ಎಲ್ಲರೂ ಸೇರ್ಕೊಂಡು ಒಂದಿಷ್ಟು ಕೊಡುವಂತ ತ್ಯಾಗವನ್ನ ಮಾಡಿಕೊಂಡು ಈ ಕಮಿಟಿಗೆ ಬರೆದು ಕೊಡುವಂಥದ್ದು. ಅಂದ್ರೆ ದೇವ್ ಸರ್ಕಾರದ ಏನೇ ಕೆಲಸ ಆಗ್ಬೇಕಾಯ್ತಂದ್ರ ಟ್ರಸ್ಟ್ ಕಮಿಟಿಗೆ ಬರೆದು ಕೊಟ್ರೆ ಆಗ್ತದೆ. ನೀವೇನ್ ಇದಕ್ಕೆ ಇಲ್ಲಿ ಮಾಡಕ್ಕೆ ಏನ್ ತಕರಾರು ಕೊಟ್ಟಿಲ್ಲ, ನೀವು ಕೊಡತ್ತೀರಂತೇಳಿ ಇಲ್ಲಿ ಯಾರು ಭಾವನೆನೂ ಇಲ್ಲ. ಆದ್ರೆ ಟ್ರಸ್ಟ್ ಅನ್ನುವಂಥ ಹೆಸರಿಗೆ ನೀವು ಕೊಡೋದ್ರಿಂದ ಸರ್ಕಾರದ ಸವಲತ್ತುಗಳ ಮೂಲಕ ಸರ್ಕಾರದ ಯೋಜನೆಗಳನ್ನ ಈ ಹುಲ್ಯಾಳ ರಾಮಲಿಂಗಪ್ಪನ ಕ್ಷೇತ್ರಕ್ಕೆ ತಂದು ಕೊಡ್ಲಿಕ್ಕೆ ಅದು ಸಾಧ್ಯ ಆಗ್ತದ. ನಾಲ್ಕು ಹಳ್ಳಿಗಳ ಹಿರಿಯರೆಲ್ಲ ಸೇರಿಕೊಂಡು, ರಾಜಕಾರಣಿಗಳು ಹಿಡ್ಕೊಂಡು ಒಂದು ಸಣ್ಣ ಸಮುದಾಯ ಭವನ ಮಾಡಿಕೊಂಡು ಅಥವಾ ಒಂದು ಅಡಿಗೆ ಮಾಡುವಂತ ಒಂದು ಹಾಲನ್ನು ಮಾಡಿಕೊಂಡು ಇಲ್ಲಿ ಕೊಡುವಂತ ರೈತರೆಲ್ಲರೂ ಇವ್ರ ಜಗಾನು ಕೊಡೋದ್ರ ಜೊತೆಗೆ ಹಣನು ಕೊಡುವಂತ ಹಿರಿಯರನ್ನು ಕೂಡ ಇಲ್ಲಿದ್ದಾರೆ. ದೊಡ್ಡ ದೊಡ್ಡ ದಾನ ದಾನಿಗಳಿದ್ದಾರೆ. ಅವರೆಲ್ಲರ ಪ್ರೇರಣೆಯೊಂದಿಗೆ ಇದೊಂದು ಪವಿತ್ರ ಕ್ಷೇತ್ರ ಆಗ್ಬೇಕು. ಹೆಂಗ ಆಗ್ಬೇಕಾಗಿತ್ತಂದ್ರ ನಮ್ಮ ಊರೊಳಗಿರುವಂತ ದೇವಸ್ಥಾನಗಳನ್ನು ನೋಡ್ಲಿಕ್ಕೆ ಬರುವ ಹಾಗೆ ಹುಲ್ಯಾಳದ ಶ್ರೀ ರಾಮಲಿಂಗೇಶ್ವರನ ಕ್ಷೇತ್ರವನ್ನು ನೋಡ್ಲಿಕ್ಕೆ ಬರ್ಬೇಕನ್ನುವಂತ ವಾರಕ್ಕೊಂದ್ಸಲ ನಿಮ್ಮ ಮನೆಗೆ ಬಂದಂತ ಬೀಗರು ಬಿಜ್ಜನ್ನು ಕರ್ಕೊಂಡು ಬಂದ್ ರಾಮಲಿಂಗಪ್ಪನಂತೆ ಹೋಗಿ ಒಂದಿಟ್ಟು ಉಂಡು ಬರೋಣ ಬಾ, ಬೆಳದಿಂಗಳ ಬೆಳಕಿನ ತಿಂದು ಬರೋಣ ಬಾ, ಹಬ್ಬ ಅಲ್ಲೇ ಮಾಡೋಣ ಬಾ, ಸಂಕ್ರಮಣಕ್ಕ ಎಂ ಕೆ ಬಳಿಗೆ ಹೋಗಿ ಕೆಟ್ಟ ನೀರಾಗ ಜಳಕ ಮಾಡಿ ಬರೋಕ್ಕಿಂತ ಇಲ್ಲೇ ನಿಂತ್ಕೊಂಡು ರಾಮಲಿಂಗಪ್ಪನ ನೋಡಿ ಬರೋಣ ಬಾ ಅಂತ ತಿಳ್ಕೊಂಡು ಬಂದ್ರಿ ಅಂತಂದ್ರೆ ಅದರ ಪ್ರತಿಫಲ, ಅವರ ಆನಂದಿಸಿದ ಅನುಭವ, ಅವರ ಆಸ್ವಾದಿಸಿದ ಆ ಖುಷಿ ನಿಮ್ಮ ಚಳಕಿ ಮನೆತನಕ ಯಾವಾಗಲೂ ನಿರಂತರ ಪ್ರೇರಣೆಯಾಗಿ ನಿಂತ್ಕೊಳ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ ನಮ್ಮ ಬಸಪ್ಪ ಆ, ಚಳಕಿಯವರು ಅಲ್ಲಿ ಅಲ್ಲೇ ಅವ್ರ ಅವ್ರ ಹೆಸರು ಆ ಹಾ ಶಿವನಪ್ಪ ಅವರು, ಆ ನೀವು ಒಂದಿಷ್ಟು ಧಾರಾಳತನ, ಇದೇನು ಯಾರ ಮನೆಗೆ ಅಲ್ಲ ಇದು, ನೀವು ಕೊಡುವ ಧಾರಾಳತನ ಇಷ್ಟು ಜನರೆಲ್ಲ ಖುಷಿ ಪಡ್ತಾರೆ ನೋಡ್ರಿ ಎಂತದೈತಿ. ಆದ್ರೆ ಇದನ್ನ ಇಟ್ಕೊಂಡ್ರಿ ಅಂತಂದ್ರೆ ನಿಮ್ಮ ಹೆಸರಿಗೆ ಇಟ್ಕೊಂಡ್ರಿ ಅಂದ್ರೆ ಇರ್ತದ, ಬಂದಾಗ ಕುಂಡಿರ್ತಾರ. ಆದ್ರೆ ಖುಷಿ ಪಡೋರು ನಿಮ್ಮ ನೀವು ನಿಮ್ಮ ಮಕ್ಕಳು ಅಷ್ಟೇ. ಆದ್ರೆ ಅದನ್ನೇ ಒಂದಿಷ್ಟು ದಾನವ ರೂಪವಾಗಿ ಟ್ರಸ್ಟಿ ಕೊಡೋದ್ರಿಂದ ಇಷ್ಟು ಜನ ಎಲ್ಲ ಖುಷಿ ಪಡ್ತಾರಲ್ಲ, ಆ ಖುಷಿ ನಿಮಗೆ, ನಿಮ್ಮ ಮನೆತನಕ್ಕೆ, ಬಂಧು ಮಿತ್ರರಿಗೆ, ಮಡದಿ ಮಕ್ಕಳಿಗೆ ಅದು ದ್ವಿಗುಣಗೊಂಡು ನಿಮ್ಮ ಬದುಕಿನೊಳಗ ರಾಮಲಿಂಗಪ್ಪ ಯಾವಾಗಲೂ ಬೆನ್ನೆಲುಬಾಗಿ ನಿಂತ್ಕೊಳ್ತಾನೆ ಅನ್ನುವಂಥ ಮಾತುಗಳನ್ನ ತಾವು ಗಮನದಲ್ಲಿಟ್ಟುಕೊಳ್ಬೇಕು. ಎಲ್ಲ ಹಿರಿಯರ ಜೊತೆಗೂಡಿ ಮಾತನಾಡಿ ಇದೊಂದಿಷ್ಟು ಭೂಮಿಯನ್ನು ಕೊಡೋದ್ರಿಂದ ನಿಮ್ಗೇನು ಕಡಿಮೆ ಆಗೋದಿಲ್ಲ. ಯಾವುದೋ ಒಂದು ಸಾಲಿನೊಳಗ ಅಷ್ಟು ಹೆಚ್ಚು ಕೊಟ್ಟು ಬಿಡ್ತಾನ. ಈ ಭೂಮಿಯ ಏನು ಕೊಡ್ತಿರಲ್ಲ ಇದನ್ನು ಈ ಹೊಲ ಕೊಡ್ಬೋದು ಅಥವಾ ಬೇರೆ ಹೊಲದೊಳಗಾದ್ರೂ ಕೂಡ ರಾಮಲಿಂಗಪ್ಪ ನನಗಿಷ್ಟು ಭೂಮಿ ಕೊಟ್ಟಾನ, ಅವನು ಒಂದಿಷ್ಟು ಆಶೀರ್ವಾದ ಮಾಡೋಣ ಅಂತ ತಿಳ್ಕೊಂಡು ಇಲ್ಲಿಂದನೇ ಅಲ್ಲಿ ಆಶೀರ್ವಾದ ಮಾಡುವಂತ ಶಕ್ತಿ ನಿಮ್ಮ ರಾಮಲಿಂಗಪ್ಪನಿಗಿದೆ. ಅದಕ್ಕಾಗಿ ಅವನಿಗೆ ಈ ಭೂಮಿಯನ್ನ ಆ, ಒಂದಿಷ್ಟು ಬರೆದು ಕೊಡುವಂತ ಕೆಲಸವನ್ನ ಇಲ್ಲಿ ಯಾರು ಕೇಳಾಕತ್ತಿಲ್ಲ, ವೈಯಕ್ತಿಕವಾಗಿ ಎಮ್ಮೆಯಾರು ಕೇಳಾಕತ್ತಿಲ್ಲ, ಗಂಜಿವಾಡ ಚಳಿಕೆರು ಕೇಳಾಕತ್ತಿಲ್ಲ, ತಿರುಳಿ ಉಪನ್ಯಾರು ಕೇಳಾಕತ್ತಿಲ್ಲ, ಮತ್ತಿನ್ಯಾರು ಕೇಳಾಕತ್ತಿಲ್ಲ. ಇಲ್ಲಿ ಇಲ್ಲಿ ಕೇಳೋದು ಯಾರಿಗೆ ಅಂತಂದ್ರ ಎಲ್ಲರಿಗಾಗಿ, ಎಲ್ಲರೊಳಗೊಂದಾಗಿ ಬದುಕೋದು, ಎಲ್ಲರೊಳಗಾಗಿ ಕೂಡಿ ಬಾಳುವಂತ ಈ ವಾತಾವರಣವನ್ನು ನಿರ್ಮಾಣ ಮಾಡ್ಬೇಕಂತೇಳಿ ಬಯಕೆಯನ್ನು ಇಟ್ಕೊಂಡಿದ್ದಾರೆ. ಆ ಕಾರಣ ತಾವುಗಳೆಲ್ಲ ಚಳಕಿ ಮನೆತನದವ್ರು ಮಾತನಾಡಿಕೊಂಡು ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡಿ ಈಗಾಗಲೇ ಟ್ರಸ್ಟ್ ಕಮಿಟಿಯನ್ನು ಏನೋ ಮಾಡಿದ್ದಾರೆ. ಅದಕ್ಕೆಲ್ಲ ತಾವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ನೀವು ಇಷ್ಟು ಜಾಗ ಕೊಟ್ರೆ ಅಂದ್ರೆ ಇಷ್ಟು ಜನ ಎಲ್ಲ ಹಣ ಕೊಡುವ ಮೂಲಕ, ದಾಸೋಹ ಮಾಡುವ ಮೂಲಕ ಒಂದು ದೊಡ್ಡ ಕಟ್ಟಡ ಇಲ್ಲಿ ನಿರ್ಮಾಣ ಆಗಿ ನಿಂತ್ಕೊಳ್ತದೆ. ಅದರ ಮೂಲಕ ಅದರ ಹಿಂದೆ ಇದನ್ನ ಯಾರು ಕೊಟ್ಟಾರಂದ್ರೆ ಚಳಿಕ್ಯಾರ ಅಂತ ಹೇಳ್ತಾರೆ. ನನ್ನ ಹೆಸರೇನು ಹೇಳುದಿಲ್ಲ ಇಲ್ಲಿ, ಈ ಚಳಕಿ ಬಂಧುಗಳನ್ನ ಕೊಟ್ಟಾರಂತ ಹೇಳ್ತಾರೆ, ಹುಲಿಕೊತ್ತು ಚಳಕಿ ಬಂಧುಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ನಿಟ್ಟಿನೊಳಗ ತಾವುಗಳೆಲ್ಲ ಒಂದು ದೊಡ್ಡ ಮನಸ್ಸು ಮಾಡ್ಬೇಕು. ಆ ಮನಸ್ಸಿಗೆ ಮಹಾದೇವ ಎಲ್ಲ ರೀತಿಯ ಆಶೀರ್ವಾದ ಮಾಡ್ತಾನೆ, ಕರುಣೆಯನ್ನು ಕೊಡ್ತಾನೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ನಮ್ಮ ಉಪ್ಪಿನ ಸಾವುಕಾರ ಹೇಳಿದ್ರು, ಅಲ್ಲಿ ಬೇಕಾದ್ರೆ ತಗೊಳ್ಳಿ ಅಂತಂದ್ರು ಅವ್ರು. ಬಂದು ಕುತ್ಕೊಂಡು ಇದು ಯಾರ್ದ್ರಿ ಅಂತ ಕೇಳಿದ್ನಿ, ಇದು ಚಳಕೆ ಅಂದ್ರಿ, ಇದು ನಮ್ದ, ಅದು ನಮ್ದ, ಅಲ್ಲಿ ಬೇಕಾದ್ರೆ ಅಲ್ಲಿ ಕೊಡ್ತೀವಿ ಅಂದ್ರೆ ಇಲ್ಲಿ ಬೇಕಾದ್ರೆ ಇಲ್ಲಿ ಕೊಡ್ತೀನಿ ನಮ್ಗೆ. ಹೀಗೆ ಅವ್ರ ಜೊತೆಗೆ ನೀವು ಒಂದಿಷ್ಟು ಸಹಕಾರ ಕೊಟ್ರಿ ಅಂತಂದ್ರೆ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಷೇತ್ರ ಆಗ್ತದೆ. ಇನ್ನಷ್ಟು ಗಿಡಗಳನ್ನ ನೆಡುದು, ಹೂವಿನ ಗಿಡ, ಪತ್ರಿ ಗಿಡ ಇವುಗಳನ್ನು ನೆಡುವ ಮೂಲಕ ಒಂದು ಕಟ್ಟಡವನ್ನು ಮಾಡುವ ಮೂಲಕ ಒಂದು ಒಳ್ಳೆಯ ಕ್ಷೇತ್ರವನ್ನಾಗಿ ಮಾಡುವಂತ ಕೆಲಸ. ಅದಕ್ಕೆ ಮುಖ್ಯ ಯಾರು ಅಂತಂದ್ರೆ ಚಳಕಿ ಬಂಧುಗಳು. ನೀವೆಲ್ಲರೂ ಸೇರಿಕೊಂಡು ಇದಕ್ಕೊಂದಿಷ್ಟು ನೆರವಾಗ್ಬೇಕನ್ನುವಂತ ಮಾತುಗಳನ್ನು ಹೇಳ್ತಾ ಸ್ಥಳದಾನಿಗಳು ಅಂತೇಳಿ ಹೆಸರು ಹಾಕೊಳ್ಬೇಕಾರೆ. ಯಾಕಪ್ಪ ಮಹೇಶ್ ಸಿದ್ದೆ, ಹೌದಿಲ್ಲ? ಸ್ಥಳದಾನಿಗಳು ಅಂತೇಳಿ ನಿಮ್ಮ ಹೆಸರು ಹಾಕ್ತಿ, ಆ ನಿಮ್ಮ ಹೆಸರು ಹಾಕಿಸ್ತೀವಿ ಒಂದ್ ದೊಡ್ಡ ಕಲ್ ಮೇಲೆ, ಅದು ನಿರಂತರ ಉಳಿಯುವಂಥದ್ದು. ಯಾಕಂತಂದ್ರೆ ಎಂತೆಂಥದೋ ಕ್ಷೇತ್ರಗಳು ಇವತ್ತು ನೋಡಾಕತ್ತೀರಿ, ಎಷ್ಟು ಉದ್ಧಾರ ಆಗಿದೆ, ಅದರಿಂದ ಆ ಭಾಗದ ಜನಕ್ಕೆ ಎಷ್ಟು ಅಭಿವೃದ್ಧಿ.